ನಮಸ್ಕಾರ ಗೆಳೆಯರೇ, ಭಾರತದ ಅತಿ ದೊಡ್ಡ ಬ್ಯಾಂಕ್ SBI ಮತ್ತೆ ಹೊಸದಾಗಿ 6589 ಕ್ಲರ್ಕ್ ಹುದ್ದೆಗಳ ನೇಮಕಾತಿ ಪ್ರಕಟಿಸಿದೆ. ಸರ್ಕಾರಿ ಉದ್ಯೋಗ ಬಯಸುವವರಿಗೆ ಇದು ಚಿನ್ನದ ಅವಕಾಶ. ಈ ವಿಡಿಯೋದಲ್ಲಿ ನಾವು ಹುದ್ದೆಗಳ ಸಂಖ್ಯೆ, ಅರ್ಹತೆ, ವೇತನ, ಅರ್ಜಿ ಪ್ರಕ್ರಿಯೆ, ಪರೀಕ್ಷಾ ಪ್ಯಾಟರ್ನ್, ಸಿಲೆಬಸ್, ತಯಾರಿ ವಿಧಾನ ಎಲ್ಲವನ್ನ ಹಂತ ಹಂತವಾಗಿ ನೋಡೋಣ. ಈ ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಎಲ್ಲ ಮಾಹಿತಿಯನ್ನು ತಿಳಿದುಕೊಂಡು ಅರ್ಜಿ ಸಲ್ಲಿಸಿಬಿಡಿ.
SBI Clerk ಹುದ್ದೆಯ ಅಧಿಕೃತ ಹೆಸರು Junior Associate Customer Support and Sales. ಈ ಹುದ್ದೆಯಲ್ಲಿ ನೀವು ಬ್ಯಾಂಕ್ನಲ್ಲಿ ಗ್ರಾಹಕರನ್ನು ಸ್ವಾಗತಿಸುವುದು, ಹಣ ಡೆಪಾಸಿಟ್, ವಿತ್ಡ್ರಾ ಮಾಡುವುದು, ಖಾತೆ ತೆರೆಯುವುದು, ಪಾಸ್ಬುಕ್ ಅಪ್ಡೇಟ್ ಮಾಡುವುದು ಹಾಗೂ ಗ್ರಾಹಕರ ಸಮಸ್ಯೆಗಳನ್ನು ಪರಿಹರಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತೀರಿ. ಅಂದರೆ ನೀವು ಬ್ಯಾಂಕ್ನ ಮೊದಲ ಮುಖ. ಈ ಹುದ್ದೆಗಳ ವಿವರವನ್ನು ನೋಡುವುದಾದರೆ, ಈ ಬಾರಿ ಒಟ್ಟು 6589 ಹುದ್ದೆಗಳು. ಇದರಲ್ಲಿ 5180 ಹುದ್ದೆಗಳು ನಿಯಮಿತ ಹಾಗೂ 1409 ಹುದ್ದೆಗಳು ಬ್ಯಾಕ್ಲಾಗ್ ಹುದ್ದೆಗಳಾಗಿವೆ. ಕರ್ನಾಟಕದಲ್ಲಿ ಒಟ್ಟು 270 ಹುದ್ದೆಗಳು ಇರುತ್ತವೆ. ಈಗ ಈ ಹುದ್ದೆಗೆ ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳನ್ನು ನೋಡೋಣ. ಅರ್ಜಿ ಪ್ರಾರಂಭವಾಗುವುದು ಆಗಸ್ಟ್ 6ರಿಂದ ಹಾಗೂ ಕೊನೆಯ ದಿನ ಆಗಸ್ಟ್ 26, 2025. ಪ್ರಿಲಿಮ್ಸ್ ಪರೀಕ್ಷೆ ಇರುವುದು ಸೆಪ್ಟೆಂಬರ್ 20, 21, 27 ಹಾಗೂ 28. ಮೇನ್ಸ್ ಪರೀಕ್ಷೆ ನವೆಂಬರ್ 15 ಮತ್ತು 16ರಂದು ಇರುತ್ತದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಬಹಳಷ್ಟು ದಿನಗಳು ಉಳಿದಿಲ್ಲ. ಆದ್ದರಿಂದ ಕೊನೆಯ ದಿನವನ್ನು ಕಾಯದೆ ಬೇಗ ಅರ್ಜಿ ಸಲ್ಲಿಸಿಬಿಡಿ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಇರಬೇಕಾದ ಅರ್ಹತೆಯನ್ನು ಈಗ ನೋಡೋಣ. ಈ ಹುದ್ದೆಗೆ ಅರ್ಜಿ ಹಾಕಲು ಮುಖ್ಯವಾಗಿ ಗ್ರ್ಯಾಜುಯೇಷನ್ ಅಗತ್ಯವಾಗಿದೆ. ಯಾವುದೇ ವಿಷಯದಲ್ಲಿ ಪದವಿ ಪಡೆದಿದ್ದರೆ ಸಾಕು. ವಯಸ್ಸು ಕನಿಷ್ಠ 20 ವರ್ಷ ಹಾಗೂ ಗರಿಷ್ಠ 28 ವರ್ಷ. SC ST ದವರಿಗೆ 5 ವರ್ಷ ವಿನಾಯಿತಿ, OBCಯವರಿಗೆ 3 ವರ್ಷ ವಿನಾಯಿತಿ ಹಾಗೂ PWD ದವರಿಗೆ ಹೆಚ್ಚು ವಿನಾಯಿತಿ ಇರುತ್ತದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಜಿ ಶುಲ್ಕವನ್ನು ನೋಡುವುದಾದರೆ, ಜನರಲ್, OBC, EWS ಅಭ್ಯರ್ಥಿಗಳಿಗೆ 750 ರೂಪಾಯಿಗಳು, SC, ST, PWD ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಇರುವುದಿಲ್ಲ. ಇವರಿಗೆ ಶುಲ್ಕ ವಿನಾಯಿತಿ ಇರುತ್ತದೆ.
ಈ ಹುದ್ದೆಗೆ ಆಯ್ಕೆ ಪ್ರಕ್ರಿಯೆಯನ್ನು ನೋಡೋಣ ಈಗ. ಆಯ್ಕೆ ಮೂರು ಹಂತಗಳಲ್ಲಿ ನಡೆಯುತ್ತದೆ: ಪ್ರಿಲಿಮ್ಸ್, ಮೇನ್ಸ್ ಮತ್ತು language proficiency test. Prelims exam pattern ಅನ್ನು ನೋಡುವುದಾದರೆ, ಪ್ರಿಲಿಮ್ಸ್ನಲ್ಲಿ ಒಟ್ಟು 100 ಪ್ರಶ್ನೆಗಳು ಇರುತ್ತವೆ. 60 ನಿಮಿಷಗಳು ಹಾಗೂ ನೆಗೆಟಿವ್ ಮಾರ್ಕಿಂಗ್ ಸಹ ಇರುತ್ತದೆ. ಈ ಪ್ರಿಲಿಮ್ಸ್ನಲ್ಲಿ ಇಂಗ್ಲಿಷ್, ನ್ಯೂಮರಿಕಲ್, ರೀಸನಿಂಗ್ ಹೀಗೆ ವಿಷಯಗಳು ಇರುತ್ತವೆ. ಒಟ್ಟು ಪ್ರತಿ ಹಂತಕ್ಕೆ 20 ನಿಮಿಷಗಳು ನಿರ್ದಿಷ್ಟವಾಗಿರುತ್ತದೆ. ಇಂಗ್ಲಿಷ್ನಲ್ಲಿ 30 ಪ್ರಶ್ನೆಗಳು, ನ್ಯೂಮರಿಕಲ್ ಹಾಗೂ ರೀಸನಿಂಗ್ನಲ್ಲಿ 35 ಪ್ರಶ್ನೆಗಳು ಇರುತ್ತವೆ. ಮೇನ್ಸ್ನ ಎಕ್ಸಾಮ್ ಪ್ಯಾಟರ್ನ್ ಅನ್ನು ನೋಡುವುದಾದರೆ, ಮೇನ್ಸ್ನಲ್ಲಿ ಒಟ್ಟು 190 ಪ್ರಶ್ನೆಗಳು ಇರುತ್ತವೆ ಹಾಗೂ ಇದಕ್ಕೆ 200 ಅಂಕಗಳು ನಿಗದಿಯಾಗಿವೆ. ಇದಕ್ಕೆ ಇರುವ ಒಟ್ಟು ಸಮಯವೆಂದರೆ 2 ಗಂಟೆ 40 ನಿಮಿಷ. ಮೇನ್ಸ್ನಲ್ಲಿ general awareness, English, quant, reasoning ಮತ್ತು ಕಂಪ್ಯೂಟರ್ ಇರುತ್ತದೆ. ಜನರಲ್ ಅವೇರ್ನೆಸ್ಗೆ 50 ಪ್ರಶ್ನೆಗಳು, ಇಂಗ್ಲಿಷ್ನಲ್ಲಿ 40, ಕ್ವಾಂಟ್ ಹಾಗೂ ರೀಸನಿಂಗ್ ಮತ್ತು ಕಂಪ್ಯೂಟರ್ನಲ್ಲಿ 50 ಪ್ರಶ್ನೆಗಳು ಇರುತ್ತವೆ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಕೆ. SBI ಕ್ಲರ್ಕ್ನ ವೇತನ ಹಾಗೂ ಸೌಲಭ್ಯಗಳನ್ನು ನೋಡುವುದಾದರೆ, ಹೊಸ SBI ಕ್ಲರ್ಕ್ನ ವೇತನ ಇನ್ ಹ್ಯಾಂಡ್ ಸ್ಯಾಲರಿ ಸುಮಾರು 46,000 ರೂಪಾಯಿಗಳು. ಜೊತೆಗೆ DA, HRA, medical, PF, bonus, promotion ಅವಕಾಶಗಳು ಇರುತ್ತವೆ. ಇದು SBI Clerk 2025ರ ಸಂಪೂರ್ಣ ಮಾಹಿತಿಯಾಗಿದೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಇತರ ಸರ್ಕಾರಿ ಉದ್ಯೋಗ ಆಸಕ್ತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ ಕರಿಯರ್ ಪಲ್ಸನ್ನು Subscribe ಮಾಡುವುದನ್ನು ಮಾತ್ರ ಮರೆಯಬೇಡಿ. ನೀವು ಯಾವ ರಾಜ್ಯದಿಂದ SBI ಕ್ಲರ್ಕ್ಗೆ ಅರ್ಜಿ ಹಾಕಿದ್ದೀರಿ ಅಂತ ಕಮೆಂಟ್ನಲ್ಲಿ ತಿಳಿಸಿ.